ಕ್ರಿಸ್ತರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಪ್ರಭು ಯೇಸು ಶಿಲುಬೆಯ ಮೇಲೆ ತೂಗಾಡಿ ಮರಣ ಹೊಂದುವಂತಹ ಸಂದರ್ಭದಲ್ಲಿ ಆಡಿದಂತಹ ಕಡೆಯ ವಚನ 7ನೇ ವಾಕ್ಯವನ್ನು ಕುರಿತು ಧ್ಯಾನಿಸಲು ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಮತ್ತೊಮ್ಮೆ ಸ್ವಾಗತಿಸುತ್ತೇನೆ. ಪ್ರಭು ಕ್ರಿಸ್ತರು ನುಡಿದಂತಹ ಈ 7ನೇ ವಚನ, ಅಂತಿಮ ವಚನವನ್ನು ಸಂತ ಲೂಕರ ಶುಭ ಸಂದೇಶ ಅಧ್ಯಾಯ 23 ವಾಕ್ಯ 46ರಲ್ಲಿ ಲಿಖಿತವಾಗಿರುವುದನ್ನು ನಾವೆಲ್ಲರೂ ಗಮನಿಸಬಹುದು. ಪ್ರಭು ಕ್ರಿಸ್ತರು ಅಂತಿಮವಾಗಿ ಎಲ್ಲವನ್ನ ನೆರವೇರಿಸಿದ ಮೇಲೆ, ಪಿತನೇ ನನ್ನಾತ್ಮವನ್ನು ನಿಮ್ಮ ಕೈಗೊಪ್ಪಿಸುತ್ತೇನೆ ಎಂದು ಗಟ್ಟಿಯಾಗಿ ಕೂಗಿ ಪ್ರಾಣ ಬಿಡುತ್ತಾರೆ. ಪಿತನೇ ನನ್ನ ಆತ್ಮವನ್ನು ನಿಮ್ಮ ಕೈಗೊಪ್ಪಿಸುತ್ತೇನೆ ಎಂದು ಅವರು ನುಡಿಯುವುದರ ಮುಖಾಂತರ ನಾಲ್ಕು ವಿಚಾರಗಳನ್ನು, ನಾಲ್ಕು ಅಂಶಗಳನ್ನು ನಮ್ಮೆಲ್ಲರಿಗೂ ಅವರು ಸಾರಿ ಹೇಳುತ್ತಿದ್ದಾರೆ. ಮೊದಲನೆಯದಾಗಿ ಪುತ್ರ ವಾತ್ಸಲ್ಯ. ಪ್ರಭು ಕ್ರಿಸ್ತರು ತಮ್ಮ ತಂದೆಯನ್ನ ಎಷ್ಟು ಅರಿತಿದ್ದರು, ತಮ್ಮ ತಂದೆಯನ್ನ ಎಷ್ಟು ಪ್ರೀತಿಸುತ್ತಿದ್ದರು ಎಂದು ನಾವು ಗಮನಿಸುವುದಾದರೆ, ತಮ್ಮ ಜೀವನದ ಎಲ್ಲ ಘಳಿಗೆಯಲ್ಲಿಯೂ ಸಹ ಅವರ ಚಿತ್ತವನ್ನು ನೆರವೇರಿಸುವುದೇ ಅವರ ಪ್ರಮುಖ ಉದ್ದೇಶವಾಗಿತ್ತು. ಅದನ್ನು ಅವರು ಸ್ಪಷ್ಟಪಡಿಸಿಕೊಂಡಿದ್ದರು. ತನ್ನ ನೋವಿನಲ್ಲಿಯೂ ನಲಿವಿನಲ್ಲಿಯೂ ದುಃಖದಲ್ಲಿಯೂ ಸಂತೋಷದಲ್ಲಿಯೂ ಎಲ್ಲವನ್ನ ಅವರೊಡನೆ ಅವರು ಮಾತನಾಡುತ್ತಾ, ಅದನ್ನು ಅವರು ಹಂಚಿಕೊಳ್ಳುತ್ತಾ ತಮ್ಮ ಜೀವನವನ್ನು ಕಳೆದರು. ಹೇಗೆ ಒಬ್ಬ ಮಗ, ಒಂದು ಪುಟ್ಟ ಮಗು ತನ್ನ ಕಷ್ಟದಲ್ಲಿ, ತನ್ನ ದುಃಖದಲ್ಲಿ ತನ್ನ ತಂದೆಯ ಬಳಿಗೆ ಅಥವಾ ತಾಯಿಯ ಬಳಿಗೆ ಓಡಿ ಹೋಗಿ ಎಲ್ಲವನ್ನ ಹೇಳ್ಕೊಳ್ಳುತ್ತೋ, ಅದೇ ರೀತಿಯಲ್ಲಿ ಆ ಪುತ್ರ ವಾತ್ಸಲ್ಯವನ್ನು ಒಬ್ಬ ಮುಗ್ಧ ಮಗನಂತೆ ಎಲ್ಲ ಸಮಯದಲ್ಲಿಯೂ ತಂದೆಯನ್ನು ಅವರು ಕರೀತಾ ಇದ್ರು. ಈ ಸಮಯ ಅಂತಿಮವಾಗಿ ಅವರು ಕರೆದದ್ದು ಬೇರೆ ಯಾರನ್ನೂ ಅಲ್ಲ, ತನ್ನ ತಂದೆಯನ್ನು ಅವರು ನೆನಪಿಸಿಕೊಳ್ತಾರೆ. ತನ್ನ ನೋವು, ಯಾತನೆ, ಮರಣವನ್ನು ಅಪ್ಪುವಂಥ ಸಂದರ್ಭದಲ್ಲಿ ಅತೀವ ದುಃಖದೊಂದಿಗೆ, ಅತೀವ ಕಷ್ಟದೊಂದಿಗೆ ಹಾಗೂ ನನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದ್ದೇನೆ ಎಂದ ಸಂತೃಪ್ತಿಯೊಡನೆ ಯೇಸುಸ್ವಾಮಿ, ಪಿತನೇ ನನ್ನ ಆತ್ಮವನ್ನು ನಿಮ್ಮ ಕೈಗೆ ಒಪ್ಪಿಸುತ್ತೇನೆ ಅಂತ ಹೇಳಿ ಅವರು ಪ್ರಾಣ ಬಿಡ್ತಾರೆ. ಮೊದಲನೇದಾಗಿ ಅವರು ತೋರಿಸಿದಂತಹ ಪುತ್ರ ವಾತ್ಸಲ್ಯ, ತನ್ನ ತಂದೆಯ ಮೇಲಿನ ಪ್ರೀತಿಯನ್ನ ಒಬ್ಬ ಮುಗ್ಧ ಮಗನಾಗಿ ಎಲ್ಲವನ್ನ ಹೇಳಿಕೊಳ್ಳುವುದರ ಮುಖಾಂತರ ನಮ್ಮೆಲ್ಲರಿಗೂ ತಂದೆಯನ್ನ ನಂಬುವುದಕ್ಕಾಗಿಯೂ ತಂದೆಯನ್ನ ವಿಶ್ವಾಸಿಸುವುದಕ್ಕಾಗಿಯೂ ನಮ್ಮೆಲ್ಲರಿಗೂ ಒಂದು ಪಾಠವನ್ನ ಕಲಿಸಿಕೊಡ್ತಾ ಇದ್ದಾರೆ. ಇದು ಮೊದಲನೆಯ ಅಂಶ. ಇನ್ನು ಎರಡನೇದಾಗಿ ತಂದೆಯ ಸಾರ್ವಭೌಮತ್ವ, ತಂದೆಯ ಸರ್ವಶಕ್ತ ಕರಗಳು.
ಆತ್ಮೀಯ ಸಹೋದರ ಸಹೋದರಿಯರೇ, ಯೇಸುವಿನ ಯಾತನೆಯನ್ನು ನಾವು ಗಮನಿಸುವುದಾದರೆ ಅನೇಕ ಕೈಗಳು ಯೇಸುವನ್ನು ಸ್ಪರ್ಶಿಸುತ್ತವೆ. ಅವರಿಗೆ ಅನ್ಯಾಯವಾದಂಥ ನ್ಯಾಯ ತೀರ್ಪನ್ನು ಕೊಡುವಂತಹ ಕೈಗಳಾಗಿರ್ಬೋದು, ಅವರನ್ನು ಅನ್ಯಾಯವಾಗಿ ಚಿತ್ರಹಿಂಸೆ ಮಾಡಿ ಚಾಟಿ ಏಟುಗಳಿಂದ ಅವರನ್ನು ಹೊಡೆದಂಥ ಕೈಗಳು, ಸೈನಿಕರ ಕೈಗಳು, ಅವರಿಗೆ ಅವರ ಶಿರಸ್ಸಿನ ಮೇಲೆ ಮುಳ್ಳಿನ ಕಿರೀಟವನ್ನು ತೊಡಿಸಿದಂತಹ ಕೈಗಳು, ಅವರ ಕೈ ಕಾಲುಗಳಿಗೆ ದೊಡ್ಡ ಕಬ್ಬಿಣದ ಮೊಳೆಗಳನ್ನು ಜಡಿದಂತಹ ಕೈಗಳು, ಅವರನ್ನು ಈಟಿಯಿಂದ ತಿವಿದಂತಹ ಕೈಗಳು, ಹಾಗೂ ಅನೇಕ ಪರಿಹಾಸ್ಯ ಮಾಡಿದಂತಹ ಜನರು, ಧರ್ಮಶಾಸ್ತ್ರಿಗಳು, ಫರಿಸಾಯರು, ಇವರೆಲ್ಲರ ಕೈಗಳು ಯೇಸುವನ್ನು ಸ್ಪರ್ಶಿಸಿದೆ. ಅನ್ಯಾಯವಾಗಿ ಅವರನ್ನು ದೋಷಾರೋಪಣೆ ಮಾಡ್ತಾರೆ, ಹೊಡೆಯುತ್ತಾರೆ, ಚಿತ್ರಹಿಂಸೆ ಮಾಡ್ತಾರೆ. ಆದರೆ ಇವೆಲ್ಲ ಕರಗಳು ಯೇಸುಸ್ವಾಮಿಯನ್ನು ಅರಿತು ಸಾಂತ್ವನ ನೀಡಲಿಲ್ಲ. ಅದಕ್ಕೋಸ್ಕರ ಅವರು ನುಡಿಯುವಂಥ ಮಾತು, ತಂದೆಯೇ, ನನ್ನ ಆತ್ಮವನ್ನು ನಿಮ್ಮ ಕರಗಳಿಗೆ ಒಪ್ಪಿಸುತ್ತೇನೆ. ಈ ಎಲ್ಲ ಕರಗಳು ನನ್ನ ಸ್ಪರ್ಶಿಸಿದವು, ಯಾರೂ ಸಹ ನನ್ನ ಅರ್ಥ ಮಾಡಿಕೊಂಡೆ, ನನ್ನ ಕ್ರಿಯೆಯನ್ನು ಅರ್ಥ ಮಾಡಿಕೊಳ್ಳದೆ ನನ್ನನ್ನು ಹಿಂಸಿಸಿ ಹೊಡೆದವು. ಆದರೆ ನನ್ನ ಕ್ರಿಯೆಗೆ ತಕ್ಕ ಪ್ರತಿಫಲ, ನನಗೆ ಬೇಕಾದಂಥ ಸಾಂತ್ವನ, ಸಮಾಧಾನ ದೊರೆಯುವುದು ನಿಮ್ಮ ಕರಗಳಲ್ಲಿ ಅಂತ ತಿಳಿದು ಅವರು ದೇವರಿಗೆ ತಮ್ಮ ಆತ್ಮವನ್ನು ದೇವರ ಕರಗಳಿಗೆ ಒಪ್ಪಿಸುತ್ತಾರೆ. ಯೋವಾನರು ಬರೆದಂಥ ಶುಭ ಸಂದೇಶ ಅಧ್ಯಾಯ 10 ವಾಕ್ಯ 28, ಪ್ರಭು ಕ್ರಿಸ್ತರು ನಾನೇ ಒಳ್ಳೆಯ ಕುರಿಗಾಹಿ, ನೀವೇ ಕುರಿಗಳು, ನಾನು ನಿಮ್ಮನ್ನು ಅರಿತಿದ್ದೇನೆ, ನಿಮಗೆ ರಕ್ಷಣೆಯನ್ನು ಒದಗಿಸುತ್ತೇನೆ, ನಾನು ನಿಮ್ಮನ್ನು ಕಾಪಾಡುತ್ತೇನೆ ಎಂದು ಹೇಳುವಂತಹ ಆ ಸಂದರ್ಭದಲ್ಲಿ ಈ 10ನೇ ಅಧ್ಯಾಯ 28ನೇ ವಾಕ್ಯದಲ್ಲಿ ಹೀಗಿದೆ, ನಾನು ಅವುಗಳಿಗೆ ನಿತ್ಯ ಜೀವನವನ್ನು ಕೊಡುತ್ತೇನೆ, ನನ್ನ ಕೈಯಿಂದ ಅದನ್ನು ಯಾರೂ ಕಸಿದುಕೊಳ್ಳಲಾರರು ಎಂಬ ಮಾತನ್ನು ಪ್ರಭು ಕ್ರಿಸ್ತರು ನುಡಿಯುತ್ತಾರೆ. ಹೌದು ಪ್ರಿಯರೇ, ದೇವರ ಕರಗಳು ಮಾತ್ರ ಈ ಲೋಕದಲ್ಲಿ ನಮಗೆ ನಿತ್ಯ ಜೀವವನ್ನು ಕೊಡುವಂತಹ ಕರಗಳಾಗಿವೆ. ಅವರ ಕರಗಳಿಂದ ನಮ್ಮನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ನಾವು ವಿಶ್ವಾಸದಿಂದ ಅವರೊಟ್ಟಿಗೆ ಇರುವವರಾದರೆ ಅವರ ಕರಗಳಿಂದ ನಮ್ಮನ್ನು ಕಸಿದುಕೊಳ್ಳುವ ವ್ಯಕ್ತಿಗಳು ಈ ಲೋಕದಲ್ಲಿ ನಮಗೆ ಕಾಣ ಸಿಗುವುದಿಲ್ಲ. ಯೇಸು ಕ್ರಿಸ್ತರು ದೇವರ ಶಕ್ತಿಯನ್ನು, ಅವರ ಸರ್ವಶಕ್ತ ಕರಗಳನ್ನು ಅರಿತಿದ್ದರು. ಅದನ್ನು ಅರಿತುಕೊಳ್ಳಲು ನಮ್ಮನ್ನು ಸಹ ಆಹ್ವಾನಿಸುತ್ತಿದ್ದಾರೆ. ಇನ್ನು ಮೂರನೇದಾಗಿ ಪ್ರಭು ಕ್ರಿಸ್ತರ ಸ್ವ ಅರ್ಪಣಾ ಮನೋಭಾವ. ಯೇಸುಸ್ವಾಮಿ ನುಡಿಯುವುದು, ನನ್ನ ಆತ್ಮವನ್ನು ನಿಮ್ಮ ಕೈಗೆ ಒಪ್ಪಿಸುತ್ತೇನೆ, ನನ್ನ ಜೀವನವನ್ನು ನಿಮ್ಮ ಕೈಗೆ ಒಪ್ಪಿಸುತ್ತೇನೆ, ನನ್ನ ಬಳಲಿ ಬೆಂಡಾಗಿರುವಂಥ ಈ ಜೀವನವನ್ನು, ನನ್ನ ಪಾಪಗಳನ್ನು, ನನ್ನ ಕುಟುಂಬವನ್ನು, ನನ್ನ ಇಚ್ಛಾನುಸಾರವನ್ನು, ನನ್ನ ಎಲ್ಲವನ್ನು, ಒಳ್ಳೆಯದನ್ನು ಕೆಟ್ಟದನ್ನು ನಾನು ನಿಮ್ಮ ಕರಗಳಿಗೆ ಒಪ್ಪಿಸುತ್ತೇನೆ ಎನ್ನುವಂತಹ ಅರ್ಪಣಾ ಮನೋಭಾವವನ್ನು ತೋರ್ಪಡಿಸುತ್ತಾರೆ. ನಾವು ಇಂದು ಕಲಿತುಕೊಳ್ಳಬೇಕಾದಂಥ ಅಂಶ ಅದೇ. ಪ್ರತಿಯೊಂದು ದಿನದ ಆಗು ಹೋಗುಗಳನ್ನು, ನಮ್ಮ ಜೀವನದ ದುಃಖ, ಸೋಲು, ಗೆಲುವು ಎಲ್ಲವನ್ನ ನಾವು ದೇವರಿಗೆ ಸಮರ್ಪಿಸಬೇಕಾಗುತ್ತದೆ. ನಮ್ಮೊಬ್ಬರಿಂದ ಏನೂ ಸಾಧ್ಯವಿಲ್ಲ, ಎಲ್ಲವನ್ನ ನಾನು ಮಾಡಬಲ್ಲೆ ಎಂದು ನಾವು ನಿರ್ಧಾರ ಮಾಡಿದ್ರೆ ನಮ್ಮಂತಹ ಮೂರ್ಖರು ಬೇರೆ ಯಾರೂ ಇಲ್ಲ. ಅದಕ್ಕೋಸ್ಕರ ನಾವು ದೇವರಿಗೆ ಅರ್ಪಿಸುವಂತಹ, ದೇವರಿಗೆ ನಮ್ಮನ್ನೇ ನಾವು ಕೊಡುವಂತಹ ಒಂದು ಮನೋಭಾವವನ್ನು ಕಲಿತುಕೊಳ್ಳೋಣ. ಇದು ಮೂರನೆಯ ಅಂಶ. ಇನ್ನು ಕಡೆಯದಾಗಿ ಪ್ರಭು ಕ್ರಿಸ್ತರು ನಮ್ಮೆಲ್ಲರಿಗೂ ನುಡಿಯುವಂಥದ್ದು ರಕ್ಷಣೆ. ಯೇಸುವಿಗೆ ಗೊತ್ತಿತ್ತು, ಅವರು ಈ ಲೋಕಕ್ಕೆ ಒಂದು ದೇಹವನ್ನು ಆರಿಸಿ ಬಂದರು, ದೇಹವನ್ನು ಪಡೆದಿದ್ರು, ನನ್ನಂತೆಯೇ ನಿಮ್ಮಂತೆ ಒಬ್ಬ ಮನುಷ್ಯರಾಗಿದ್ದರು. ಅವರು ಅರ್ಥ ಮಾಡ್ಕೊಂಡಿದ್ರು, ಈ ದೇಹ ಮಣ್ಣಾಗುತ್ತೆ, ದೇಹ ಮಣ್ಣು ಪಾಲಾಗುತ್ತೆ, ಆದರೆ ಎಲ್ಲರಿಗೂ ರಕ್ಷಣೆ ಸಿಗೋದು ಆತ್ಮಕ್ಕೆ. ಅದಕ್ಕೋಸ್ಕರ ಯೇಸು ಸ್ವಾಮಿ ಹೇಳಿಲ್ಲ, ನನ್ನ ದೇಹವನ್ನು ನಿಮಗೆ ಒಪ್ಪಿಸುತ್ತೇನೆ. ದೇಹವನ್ನು ಅವರು ಮನುಷ್ಯರಿಗೆ ಒಪ್ಪಿಸಿದ್ರು, ಮನುಷ್ಯರ ರಕ್ಷಣೆಗೆ ಒಪ್ಪಿಸಿದ್ರು. ಆದರೆ ಆತ್ಮ ಸದಾ ದೇವರ ಕರಗಳಲ್ಲಿ ಸುರಕ್ಷಿತವಾಗಿರಬೇಕು, ನಾವೆಲ್ಲರೂ ಆತ್ಮರಕ್ಷಣೆಯನ್ನು ಹೊಂದಬೇಕು ಎಂದು ಅವರು ಕಲಿಸಿಕೊಡ್ತಾರೆ. ನಿಮ್ಮ ಆತ್ಮವನ್ನು ದೇವರಿಗೆ ಒಪ್ಪಿಸಿ. ಕಡೆಯದಾಗಿ ನ್ಯಾಯ ತೀರ್ಪಿನ ಸಂದರ್ಭದಲ್ಲಿ ನಮ್ಮ ಆತ್ಮವನ್ನು ಕುರಿತು ದೇವರು ತೀರ್ಪನ್ನು ಇಡುತ್ತಾರೆ. ಆತ್ಮರಕ್ಷಣೆ ಪ್ರಮುಖವಾಗಿದೆ. ನಮ್ಮೆಲ್ಲರ ಶಾಶ್ವತ ನಿವಾಸ ಸ್ವರ್ಗ ನಿವಾಸ. ಈ ಲೋಕದಲ್ಲಿ ನಾವು ಜೀವಿಸೋದು ನಮ್ಮ ಆತ್ಮವನ್ನು ಒಂದು ದಿನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ, ಆತ್ಮವನ್ನು ಉದ್ಧಾರ ಮಾಡ್ಕೊಳ್ಳೋದಕ್ಕೆ ಹೊರತು ಈ ದೇಹದಂತೆ ಅದು ಮಣ್ಣು ಪಾಲಾಗಲು ನಾವು ಬಿಡಬಾರದು. ಅದಕ್ಕೋಸ್ಕರ ಪ್ರಿಯರೇ, ಜೀವಿಸುವಂಥ ಪ್ರತಿಯೊಂದು ಗಳಿಗೆಯೂ ನಮ್ಮ ಆತ್ಮ ನ್ಯಾಯ ತೀರ್ಪಿಗೆ ಒಳಗಾಗುತ್ತೆ, ಆತ್ಮ ರಕ್ಷಣೆಯಾಗುತ್ತೆ, ಆತ್ಮ ದೇವರ ಸನ್ನಿಧಾನವನ್ನು ಸೇರುತ್ತೆ ಎನ್ನುವಂತಹ ನಿಶ್ಚಿತ ಭರವಸೆಯಿಂದ ನಾವು ಜೀವಿಸುವವರಾಗೋಣ. ಪ್ರಭು ನುಡಿದಂತಹ ಕಡೆಯ ವಚನ, ಪಿತನೇ ನನ್ನ ಆತ್ಮವನ್ನು ನಿಮ್ಮ ಕೈಗೆ ಒಪ್ಪಿಸುತ್ತೇನೆ ಎನ್ನುವುದರ ಮುಖಾಂತರ ಅವರು ತಂದೆಯನ್ನು ಅರಿತು ಅವರ ವಾತ್ಸಲ್ಯದ ಮಗನಾಗಿ ಜೀವಿಸಿ, ಕಡೆಗೂ ಅವರು ವಾತ್ಸಲ್ಯದ ಮಗನಾಗಿ ಅರ್ಪಿಸಿ, ತಮ್ಮನ್ನೇ ಅವರು ಅರ್ಪಿಸಿಕೊಂಡು ಅವರು ತಮ್ಮ ಆತ್ಮ ರಕ್ಷಣೆಗಾಗಿ ಬೇಡುವಂತೆ ನಮ್ಮೆಲ್ಲರಿಗೂ ಕಲಿಸಿಕೊಟ್ಟಿದ್ದಾರೆ. ಅದನ್ನು ನಾವು ನಮ್ಮ ಜೀವನದಲ್ಲಿ ಪಾಲಿಸೋಣ.